ವಿವಿಧ ರೈತ ಸಂಘಟನೆಗಳಿಂದ chickkaballapura ಜಿಲ್ಲಾ ಭವನದ ಮುಂದೆ ಇಂದು ಪ್ರತಿಭಟನೆ ನಡೆಸಲಾಯಿತು. ಹಲವು ಬೇಡಿಕೆಗಳಿಗೆ ಆಗ್ರಹಿಸಿ ಪ್ರತಿಭಟನಾ ಧರಣಿ ನಡೆಸಲಾಯಿತು. ಮೊನ್ನೆ ನಡೆದ ಕಲಾಪದಲ್ಲಿ ಇಂಧನ ಸಚಿವ ಕೆಜೆ ಜಾರ್ಜ್ ಹೇಳಿಕೆ ಖಂಡಿಸಿ ಹೋರಾಟಗಾರರು ಘೋಷಣೆ ಕೂಗಿದರು. ಕೃಷಿಕನಿಗೆ ಟ್ರಾನ್ಸ್ಫಾರ್ಮರ್ ಉಚಿತವಾಗಿ ಅಳವಡಿಸಲು ಸಾಧ್ಯ ಇಲ್ಲ ಎಂಬ ಜಾರ್ಜ್ ಹೇಳಿಕೆಗೆ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಒಂದು ಟ್ರಾನ್ಸ್ಫಾರ್ಮರ್ ರೈತನಿಗೆ ಅಳವಡಿಸಲು 4.5 ಲಕ್ಷ ವೆಚ್ಚ ಆಗುತ್ತೆ, ಇಷ್ಟು ದೊಡ್ಡ ಮೊತ್ತವನ್ನು ಸರ್ಕಾರದಿಂದ ಭರಿಸಲು ಸಾಧ್ಯವಿಲ್ಲ ಎಂಬ ಹೇಳಿಕೆಯನ್ನು ರೈತರು ಅಲ್ಲಗಳೆದರು. ಸರ್ಕಾರಿ ಅಧಿಕಾರಿಗಳಿಗೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಿರೋ ಸರ್ಕಾರ ರೈತರ ಕಷ್ಟ ಹೊರಲು ಸಾಧ್ಯ ಇಲ್ಲ ಅಂದ್ರೆ ಹೇಗೆ ಅಂತ ಇಂತಹ ಸಚಿವರು ರಾಜೀನಾಮೆ ಕೊಟ್ಟು ಹೋಗ್ಲಿ ಎಂದು ಕಿಡಿಕಾರಿದರು. ಉಚಿತ ಅಕ್ಕಿ ಕೊಡ್ತೀವಿ ಅಂತ ಚುನಾವಣೆಯಲ್ಲಿ ಪ್ರಚಾರ ಮಾಡ್ತೀರಿ, ಅಕ್ಕಿ ಬೆಳೆಯೋ ರೈತನ ನೆರವಿಗೆ ಬರಲ್ಲ ಅಂದ್ರೆ ಹೇಗೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. chickkaballapura ಜಿಲ್ಲಾಧಿಕಾರಿ ಕಚೇರಿ ಮುಂದೆ 1 ಗಂಟೆಗೂ ಹೆಚ್ಚು ಕಾಲ ಪ್ರತಿಭಟನೆ ನಡೆಸಿ ಹೋರಾಟ ಮಾಡಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು.
chickkaballapura ಜಿಲ್ಲೆ chickkaballapura ತಾಲೂಕು ಕಚೇರಿಯ ಮುಂದೆ ಅನ್ನದಾತರು ಯಾಕೆ ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ ಅಂದರೆ, ಮೊನ್ನೆ ಏನು ನಮ್ಮ ವಿಧಾನಸೌಧದಲ್ಲಿ ಇಂಧನ ಮಂತ್ರಿಗಳಾದಂಥ ಜಾರ್ಜ್ ಅವರು 4.5 ಲಕ್ಷ ಒಂದು ಒಬ್ಬ TC ಮತ್ತು ಸಲಕರಣೆಗೆ ಖರ್ಚಾಗ್ತದೆ, ಆ ರೈತನಿಗೆ ಟ್ರಾನ್ಸ್ಫಾರ್ಮರ್ ಕೊಡೋಕ್ಕಾಗೋದಿಲ್ಲ ಅಂತೇಳಿ ಹೇಳಿಕೆಯನ್ನು ಖಂಡಿಸಿ ಇವತ್ತು ನಾವು ಬೀದಿಗೆ ಬಂದಿದ್ದೇವೆ. ಏನು ಇಂಧನ ಮಂತ್ರಿಗಳ ಹೇಳಿಕೆಯನ್ನು ಬಲವಾಗಿ ನಾವು ಈ ಭಾಗದಿಂದ ಖಂಡನೆ ಮಾಡ್ತೇವೆ. ವಿಶೇಷವಾಗಿ ರಾಜ್ಯದ ಎಲ್ಲ ಮೂಲೆಗಳಲ್ಲೂ ಕೂಡ ಈ ಚಳುವಳಿಯನ್ನು ತಗೊಂಡು ಹೋಗ್ತೇವೆ. ಕಾರಣ ಏನಿವತ್ತು 4.5 ಲಕ್ಷ ಕಟ್ಟಕ್ಕಾಗದಂಥ ಒಬ್ಬ ಇಂಧನ ಮಂತ್ರಿ ಯಾಕೆ ಇವತ್ತು ಮಂತ್ರಿ ಆಗಿರಬೇಕು? ರಾಜೀನಾಮೆ ಕೊಟ್ಟು ಹೋಗಲಿ, ಯಾರೋ ಮತ್ತೊಬ್ಬರು ಬಂದು ಆ ಖಾತೆಯನ್ನು ನಿಭಾಯಿಸ್ತಾರೆ. ಒಂದು ತಮಗೆ ಮಾಹಿತಿ ಪ್ರಕಾರ ರಾಜ್ಯ ಸರ್ಕಾರಿ ನೌಕರರಿಗೆ 20,000 ಕೋಟಿ ನೀವು ಕೊಡ್ತಾ ಇದ್ದೀರಲ್ಲ, ನಾವೇನು ಬೇಡ ಅಂತೇನು ಹೇಳಿಲ್ಲ, ಅವ್ರಿಗೂ ಕೊಡಿ, ನಮ್ಗೆ ಯಾಕಿದು ಈ ನೀತಿ? ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಇಡೋದು ನೀವು. ಒಬ್ಬ ರೈತ 1 ಎಕರೆ ಟೊಮೊಟೊ ಬೆಳೆದ್ರೆ 500 ಜನಕ್ಕೆ ಉದ್ಯೋಗವನ್ನು ಕೊಡ್ತಾನೆ. ಹೊಟ್ಟೆ ತುಂಬ ಆಹಾರ ಭದ್ರತೆಗೆ ನೀವು ಸರ್ಕಾರಕ್ಕೆ ಆಹಾರ ಭದ್ರತೆ ಕೊಡ್ತಾನೆ. ಇಂಥ ಅನೇಕ ರೈತರು, ಕೋಟ್ಯಾಂತರ ರೈತರು ಇವತ್ತು ಕಳ್ಕೊಂಡ್ರೆ ಆಹಾರ ಭದ್ರತೆ ಏನಾಗ್ತದೆ? ನೀವು ಮೊನ್ನೆ siddaramayya ಹೇಳ್ತಾರೆ, ನರೇಂದ್ರ ಮೋದಿ ಅವರು ಹೇಳ್ತಾರೆ, ನಾನು 10 ಕೆಜಿ ಅಕ್ಕಿ ಕೊಟ್ನಿ, ನಾನು 10 ಕೆಜಿ ಅಕ್ಕಿ ಕೊಟ್ನಿ. ಯಾರಪ್ಪ? ಏನು ತೋಟದ ಮನೆಯಾಗ ತೋಟದ ಬೆಳೆದು ಕೊಟ್ರೆ ನೀವು? ರೈತ ಕೊಟ್ಟಿದ್ದು, ಇದು ಜ್ಞಾಪಕ ಇರಬೇಕು. ರೈತ ಇಲ್ಲದೆ ಹೋದ್ರೆ ನೀವ್ ಹೆಂಗ್ ಕೊಡಕ್ಕಾಗ್ತದ? ಆಹಾರ ಭದ್ರತೆ ನೀವು ಕೊಡಕ್ಕಾಗಲ್ಲ ರೈತ ಬೆಳೆದಿದ್ರೆ. ಪಾಕಿಸ್ತಾನ ಅಥವಾ ಚೈನಾ ದೇಶದಲ್ಲಿ ಆಹಾರ ಕ್ರಾಂತಿ ಏನಾಯ್ತು ಆ ರೀತಿ ಆಗ್ತದೆ ಅನ್ನೋ ಎಚ್ಚರಿಕೆಯನ್ನು ಕೂಡ ನಾವು ಕೊಡ್ತೇವೆ. ಅದರಿಂದ ಸರ್ಕಾರಕ್ಕೆ ಏನಿವತ್ತು ನಮ್ಮ ಡಿಮ್ಯಾಂಡು, ಏನು ತಾವು ಅವೈಜ್ಞಾನಿಕವಾದಂಥ ಪದಗಳ ನೀತಿಗಳ ಮಾಡಿದ್ದೀರಿ, ಅದನ್ನು ವಾಪಸ್ ತಗೊಳ್ಳಿ. 4.5 ಲಕ್ಷ ಜನ ಏನಿವತ್ತು ಟ್ರಾನ್ಸ್ಫಾರ್ಮರ್ ಆಗಿ ಕಾಯ್ತಾ ಇದ್ದೀವಿ ರೈತರು, ಆ ಟ್ರಾನ್ಸ್ಫಾರ್ಮರ್ಗಳು ಎಲ್ಲ ರೈತರಿಗೂ ಕೊಡಿ, ಮುಂದಿನ ಕೊಡಬೇಕು ಅಂತೇಳಿ ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಮೊದಲ ಪ್ರಶ್ನೆ. ಎರಡನೇದು, ಏನಿವತ್ತು 10 HP ಒಳಗಡೆ ನೀವು ಉಚಿತ ವಿದ್ಯುತ್ತನ್ನು ಮಾಡಿದ್ದೀರಿ. ಇವತ್ತು ಈ ಬಯಲುಸೀಮೆಯ ನಾಡು ನಾವು 1500 2000ವರೆಗೂ ಕೂಡ ನಾವು ಬೋರ್ವೆಲ್ ಅನ್ನು ಕೊರೆದು ಒಳಗಡೆ ಬಿಟ್ಟಿದ್ದೀವಿ ಇವತ್ತು. ಅಂದರೆ ಎಷ್ಟು HP ನಾವು ಮೋಟ್ರ್ ಹಾಕಬೇಕು? 25-30 HP ಹಾಕ್ಬೇಕು ಇವತ್ತು. ಅದರಿಂದ ನೀವು ರೈತ ಅಂತ ಡಿಕ್ಲೇರ್ ಮಾಡಿ, 10 HP ಅಂತ ಡಿಕ್ಲೇರ್ ಮಾಡಬೇಡಿ, ರೈತ ಅಂತೇಳಿ ಡಿಕ್ಲೇರ್ ಮಾಡಿ ಅಂತೇಳಿ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಇನ್ನು ಮತ್ತೊಂದು ಆಧಾರ್ ಲಿಂಕ್ ನೀವು ಮಾಡಕ್ ಕೊಟ್ಟಿದ್ರಿ. ಇವತ್ತು ಅಣ್ಣ ತಮ್ಮಂದರಿಗೆ, ಕುಟುಂಬದವರಿಗೆ ಇವತ್ತು ತೊಂದರೆ ಕೂಡ ಕೊಟ್ಟಿದ್ರಿ ಒಂದು ರೀತಿಯಲ್ಲಿ. ಆಧಾರ್ ನಂಬರು ಒಂದೇ ಮಾತ್ರ ತಗೊಳ್ತದದು. ಆದರೆ ಇವತ್ತು ಒಂದು ಕುಟುಂಬದಲ್ಲಿ ಅವ್ರ ತಂದೆ ತಾತನೋ ಮುತ್ತಾತ ತಂದೆನೋ ಇರ್ತದೆ, ಇಬ್ಬರು ಮೂವರು ಮಕ್ಕಳಿರ್ತಾರೆ. ಆಧಾರ್ ನಂಬರ್ ಯಾರಿಗೆ ನೀವು ಕೊಡ್ತೀರಿ? ಇದು ನೀತಿಯನ್ನು ಬದಲಾವಣೆ ಮಾಡಬೇಕು. ಅಣ್ಣ ತಮ್ಮಂದರಿಗೆ, ಕುಟುಂಬಕ್ಕೆ ತೊಂದರೆ ಆಗಬಾರ್ದು. ಈ ನೀತಿ ಬದಲಾವಣೆ ಮಾಡಬೇಕು ಅಂತೇಳಿ ಒತ್ತಾಯವನ್ನು ಮಾಡ್ತೇವೆ. ನಾಲ್ಕನೇದಾಗಿ ಇವತ್ತು ಪ್ಯಾನೆಲ್ ಕೊಡ್ತಾ ಇದ್ದೀರಿ. ಇವತ್ತು ಸೋಲಾರ್ ಪ್ಯಾನೆಲ್ ನಾವು ಸ್ವಾಗತಿಸ್ತೇವೆ. ಆದರೆ ನಮ್ಮ ಪ್ಯಾನೆಲ್ಗಳು 10 HP ಒಳಗಡೆ ನೀವು ತಾವೇನು ಪ್ರಯತ್ನವನ್ನು ಮಾಡಿದ್ದೀರಿ, ನಮಗೆ ಬೋರ್ವೆಲ್ ಏನು ರೈತ ಕಟ್ಟಿರ್ತಾನೋ ಎಲ್ಲವೂ ಕೊಡಬೇಕು. ಅದರ ಜೊತೆಗೆ ನಮ್ಮ ಮೋಟ್ರು ಪಂಪ್ ಹೆಚ್ಚಿಗೆ ಏನು ನಾವು ಹೆಚ್ಚಿಗೆ ಬಂದಿದ್ರಿ ಇವತ್ತು ಈ ಪ್ಯಾನೆಲ್ಗೆ ಈ ಮೋಟ್ರು ಪಂಪ್ ಆಗಲ್ಲ, ನಾವು ಇದನ್ನೆಲ್ಲ ಏನು ಮಾಡಬೇಕು? ಅದರಿಂದ ಈ ಎಲ್ಲ ಬೇಡಿಕೆಗಳನ್ನ ಇಟ್ಕೊಂಡು ಇವತ್ತು ಈ ಕಚೇರಿಯ ಮುಂದೆ, chickkaballapura ದ ತಾಲೂಕು ಕಚೇರಿಯ ಮುಂದೆ ಬಂದಿದ್ದೇವೆ. ಸರ್ಕಾರಕ್ಕೆ ಎಚ್ಚರಿಕೆ ಕೊಡಲಿಕ್ಕೆ ಇವತ್ತು ನಾವೆಲ್ಲರೂ ಕೂಡ ಬಂದಿದ್ದೇವೆ.